ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಪತ್ರಿಕಾಗೋಷ್ಠಿಯನ್ನು ಎದುರಿಸೋದಿರುತ್ತಲ್ಲ, ಅದು ಅಂತಹ ಸುಲಭವಾದುದಲ್ಲ. ಬಹುತೇಕ ರಾಜಕಾರಣಿಗಳಿಗೆ ಅದೊಂದು ಸವಾಲು. ಯಾಕೆಂದರೆ ಒಬ್ಬ ಪತ್ರಿಕೋದ್ಯಮಿಯಾದವನು ಆತ ಜನರ ನಡುವೆ ಇರ್ತಾನೆ. ಜನ ಯಾವ ಪ್ರಶ್ನೆಗಳನ್ನು ಕೇಳ್ತಾರೋ ಆ ಪ್ರಶ್ನೆಯನ್ನು ಕೇಳ್ತಾನೆ. ಅದು ಕೇವಲ ಒಬ್ಬ ಪತ್ರಿಕೋದ್ಯಮಿಯ ಬಾಯಲ್ಲಿ ಬಂದಿದ್ದರೂ ಕೂಡ ಅದು ಸಾಮಾನ್ಯ ಜನರ ಪ್ರಶ್ನೆಯಾಗುತ್ತೆ. ಇವತ್ತಿನ ದಿನ ಪ್ರಶ್ನೆ ಕೇಳುವುದೇನಿದೆ, ಪ್ರಶ್ನೆ ಕೇಳುವುದೇನೆ ಒಂದು ಅಪರಾಧ ಅನ್ನುವ ಒಂದು ಕಾಲಘಟ್ಟದಲ್ಲಿ ಬಂದಿದ್ದೀವಿ. ಅದರ ಜೊತೆಗೆ ಸುದ್ದಿಗಾರರು ಯಾರಿದ್ದಾರೆ, ಅವರು ಪ್ರಶ್ನೆ ಕೇಳುವುದು ಕಡಿಮೆಯಾಗಿದೆ. ಇಕ್ಕಟ್ಟಿಗೆ ಸಿಲುಕಿಸುವಂತಹ ಪ್ರಶ್ನೆಗಳನ್ನು ಕೇಳುವುದು ಕಡಿಮೆ. ಆದರೂ ಕೂಡ ಕೆಲವರಿಗೆ ಪತ್ರಿಕಾಗೋಷ್ಠಿಯನ್ನು ಎದುರಿಸೋದಿರುತ್ತಲ್ಲ, ಅದು ಭಯವನ್ನು ಉಂಟು ಮಾಡುತ್ತೆ, ಆತಂಕವನ್ನು ಉಂಟು ಮಾಡುತ್ತೆ. ಆದ್ದರಿಂದ ಕೆಲವರು ಪತ್ರಿಕಾಗೋಷ್ಠಿಯನ್ನು ಕರೆದೇ ತಪ್ಪಿಸ್ಕೋತಾರೆ. ಟ್ವಿಟರ್ನಲ್ಲಿ ಯಾರು ಟ್ವಿಟರ್ ಹ್ಯಾಂಡಲ್ ಮಾಡೋರು ಇರ್ತಾರೋ ಅವರು ಬರೀತಾರೆ, ಇವ್ರ ಹೆಸರು ಹಾಕ್ತಾರೆ. ಈ ಬಹುತೇಕ ರಾಜಕಾರಣಿಗಳು ಕಲ್ತ್ಕೊಂಡಿದ್ದಾರೆ. ಅವರು ಟ್ವಿಟರ್ ಮತ್ತು ಅವ್ರ ಫೇಸ್ಬುಕ್ ಹ್ಯಾಂಡಲ್ ಮಾಡೋದು ಯಾರಿಗೋ ಕೊಟ್ಟಿರ್ತಾರೆ, ಸಂಬಳಕ್ಕೆ ಇಟ್ಕೊಂಡಿರ್ತಾರೆ. ಸಂಬಳಕ್ಕೆ ಇಟ್ಕೊಂಡು ಅವರು ಅವರ ಪರವಾಗಿ ಬರೀತಾ ಹೋಗ್ತಾರೆ. ಅದರಂತೆ ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ಬೋದು, ಪತ್ರಿಕೆಗಳಲ್ಲೂ ಕೂಡ ಕಾಲಮ್ಗಳು ರಾಜಕಾರಣಿಗಳು ಬರೋಕ್ಕೆ ಪ್ರಾರಂಭ ಆಗಿದೆ. ಅದನ್ನು ಕೂಡ ಬೇರೆಯವರು ಬರೀತಾರೆ, ಅವ್ರ ಹೆಸರಿನಲ್ಲಿ ಅವರು ಹಾಕ್ತಾರೆ. ನಾನು ಈ ಒಂದು ಪೂರ್ವ ಪೀಠಿಕೆ ಮಾಡಿದ್ದು ಇವತ್ತು ರಾಹುಲ್ ಗಾಂಧಿಯವರು ಕರೆದಿರುವ ಪತ್ರಿಕಾಗೋಷ್ಠಿ. ಭಾರತ ಜೋಡೋ ಯಾತ್ರೆ ಪ್ರಾರಂಭ ಆದಮೇಲೆ ಇದು ಅವರ ಮೂರನೆಯ ಪತ್ರಿಕಾಗೋಷ್ಠಿ, ಕರ್ನಾಟಕದಲ್ಲಿ ಮೊದಲನೇ ಪತ್ರಿಕಾಗೋಷ್ಠಿ. ಅವರು ಇವತ್ತು ತುರುವೇಕೆರೆಯಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ರು. ಇದು ಹಲವು ದೃಷ್ಟಿಯಿಂದ ಬಹಳ ಮಹತ್ವದ್ದು. ಒಂದು, ರಾಹುಲ್ ಗಾಂಧಿಯವರು ಅರ್ಥ ಮಾಡಿಕೊಳ್ಳುವುದಕ್ಕೆ ಕಾರಣ ಆದದ್ದು ಭಾರತ ಜೋಡೋ ಯಾತ್ರೆ ಯಾಕೆ ಮಾಡ್ತಿದ್ದಾರೆ ಅನ್ನೋದಕ್ಕೆ ಕಾರಣವಾದದ್ದು. ವಿಸ್ತೃತವಾದ ಒಂದು ವಿವರಗಳನ್ನು ರಾಹುಲ್ ಗಾಂಧಿ ಕೊಟ್ಟರು. ಆ ಮೂಲಕ ತಾವೊಬ್ಬ ಪ್ರಬುದ್ಧ ರಾಜಕಾರಣಿಯಾಗುವ ಎಲ್ಲ ಲಕ್ಷಣವನ್ನು ಅವರು ತೋರಿಸಿದರು. ಅಷ್ಟೇ ಅಲ್ಲ, ಇದುವರೆಗೆ ಸಾಮಾಜಿಕ ಜಾಲವನ್ನು ಹಿಡಿದುಕೊಂಡು ರಾಹುಲ್ ಗಾಂಧಿಯವರ ಒಂದು ವ್ಯಕ್ತಿತ್ವವನ್ನು ನಾಶಪಡಿಸುವ ಕೆಲಸ ಏನು ನಡೀತು ಸತತವಾಗಿ BJP ಸಂಘ ಪರಿವಾರದವರು ಮಾಡ್ತಾ ಬಂದರು, ಅದೆಲ್ಲ ಸುಳ್ಳು ಅನ್ನುವುದು ಗೊತ್ತಾಯಿತು. ಇದನ್ನು ಮೀರಿ ಆಲೋಚನೆ ಮಾಡುವ ಒಂದು ಶಕ್ತಿ ರಾಹುಲ್ ಗಾಂಧಿಯವರಿಗೆ ಇದೆ ಅನ್ನೋದು ಗೊತ್ತಾಯಿತು. ಸೊ ಅವರು ಪತ್ರಿಕಾಗೋಷ್ಠಿಯಲ್ಲೇ ಹೇಳಿದ್ರು, ನೀವು ಕನ್ನಡದಲ್ಲಿ ಪ್ರಶ್ನೆ ಕೇಳಿ, ನಾನು ಅರ್ಥ ಮಾಡ್ಕೊತೀನಿ, ಟ್ರಾನ್ಸ್ಲೇಟ್ ಮಾಡಿ ಅಂತ. ಕೆಲವರು ಇಂಗ್ಲೀಷಲ್ಲಿ ಕೇಳಿದ್ರು, ಕೆಲವರು ಕನ್ನಡದಲ್ಲಿ ಕೇಳಿದ್ರು. ಬಹುತೇಕ ಎಲ್ಲ ಪ್ರಶ್ನೆಗಳಿಗೂ ಅವರು ಉತ್ತರ ಕೂಡ ಕೊಟ್ಟರು. ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಈ ಪತ್ರಿಕಾಗೋಷ್ಠಿ ನಡೀತು. ಇಡೀ ಈ ಪತ್ರಿಕಾಗೋಷ್ಠಿಯಲ್ಲಿ ನನಗೆ ಬಹಳ ಮುಖ್ಯ ಅನಿಸಿದ್ದು ಒಂದು ಪ್ರಶ್ನೆ, ಈ ಭಾರತ ಜೋಡೋ ಯಾತ್ರೆ ನಿಮಗೆ ಎಂತಹ ಅನುಭವವನ್ನು ಕೊಟ್ಟಿದೆ? ಭಾರತ ಜೋಡೋ ಯಾತ್ರೆಯಿಂದ ನೀವು ನೋಡುವ ರೀತಿ ಬದಲಾಗಿದೆಯಾ? ನಿಮ್ಮ ಒಳಗಡೆ ಬದಲಾವಣೆ ಆಗಿದೆ? ಬಹಳ ಇಂಪಾರ್ಟೆಂಟ್ ಆದ ಒಂದು ಪ್ರಶ್ನೆ. ಅದಕ್ಕೆ ರಾಹುಲ್ ಗಾಂಧಿ ಉತ್ತರ ಕೊಟ್ಟರು. ಸೊ ಅವ್ರು ಏನು ಹೇಳಿದ್ರು ಅಂತಂದರೆ, ನಾನು ಕೆಲವು ಐಡಿಯಾಸ್ ಮೇಲೆ, ಆಲೋಚನೆಗಳ ಮೇಲೆ ನಾನು ರಾಜಕೀಯ ಮಾಡುವಂಥವನು. ಈ ನನ್ನ ಆಲೋಚನೆ ಏನಿದೆ, ನನ್ನ ಐಡಿಯಾಸ್ಗಳೇನಿದೆ, ಅದಕ್ಕೆ ಆ ರೀತಿ ನಾನು ರಾಜಕಾರಣ ಮಾಡೋದರಿಂದ RSS ಮತ್ತು BJPಗೆ ಇದು ಭಯವನ್ನು ಉಂಟು ಮಾಡಿದೆ ಅನ್ನೋ ಮಾತನ್ನು ರಾಹುಲ್ ಗಾಂಧಿ ಹೇಳಿದರು. ಅದರ ಜೊತೆಗೆ ಭಾರತ್ ಜೋಡೋ ಯಾತ್ರೆಯ ಮಹತ್ವವನ್ನು ಅವರು ಇನ್ನೊಂದು ರೀತಿ ವಿವರಿಸಿದರು. ಹಾಗೆ ಮಾಧ್ಯಮಗಳನ್ನು ಕೂಡ ಅವರು ಇಂಡೈರೆಕ್ಟ್ಲಿ ಟೀಕೆ ಮಾಡಿದರು. ಸೊ ಸಾವಿರಾರು ಕೋಟಿ ರೂಪಾಯಿಯ ಮೀಡಿಯಾ ಏನಿದೆ ಅದನ್ನು ಹಣವನ್ನು ನನ್ನ ಇಮೇಜನ್ನು ಹಾಳು ಮಾಡೋದಕ್ಕೆ ಬಳಸಲಾಗಿದೆ. ಸಾವಿರಾರು ಕೋಟಿಯನ್ನು ಬಳಸಿ ನನ್ನ ಇಮೇಜ್ ಏನಿದೆ, ನನ್ನ ವ್ಯಕ್ತಿತ್ವ ಏನಿದೆ, ಅದನ್ನೆಲ್ಲ ನಾಶಪಡಿಸಲಾಗಿದೆ, ನಾಶಪಡಿಸಲಾಗುತ್ತಿದೆ. ಸೊ ಇದರಲ್ಲಿ ಮಾಧ್ಯಮಗಳ ಪಾತ್ರವೂ ಇದೆ ಅನ್ನೋದನ್ನು ಅವರು ಅಪ್ರತ್ಯಕ್ಷವಾಗಿ ಹೇಳಿದರು. ಅದು ಇನ್ನೊಂದು ಪ್ರಶ್ನೆಗೆ ಉತ್ತರ ಕೊಡ್ತಾರೆ ಕೂಡ ಅವರು ಆ ಮಾತನ್ನು ಹೇಳಿದರು. ಆದರೆ ನಾನು ಹಾಗಿಲ್ಲ, ನಾನು ನಿಜದ ಮೇಲೆ ನಿಂತಿದ್ದೇನೆ. ನನ್ನ ನಿಜ ಏನು ಅನ್ನುವುದು ನನ್ನ ಜೊತೆಗೆ ಇರುವವರಿಗೆ ಗೊತ್ತಾಗುತ್ತೆ, ಅದು ನನ್ನ ನಿಜ. ಈಗೇನು ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಬರ್ತಾ ಇದೆ, ಅದು ಯಾವುದೂ ನಿಜವಲ್ಲ ಅನ್ನೋದನ್ನು ಅವರು ಹೇಳಿದರು. ಸೊ ಅವರು ಅದರ ಜೊತೆಗೆ ಇದು ಕೇವಲ ನನ್ನ ಯಾತ್ರೆ ಅಲ್ಲ, ಇದು ಲಕ್ಷಾಂತರ ಜನ ಬರ್ತಿದ್ದಾರೆ, ಇದು ಲಕ್ಷಾಂತರ ಜನರ ಯಾತ್ರೆ, ಅವರಾಗೇ ಬರ್ತಾ ಇದ್ದಾರೆ. ಸೊ ಆದರೆ ಇದಕ್ಕೊಂದು ರಾಜಕೀಯ ಆಯಾಮ ಇದೆ ಅನ್ನೋದನ್ನು ನಾನು ತಳ್ಳಿ ಹಾಕಲ್ಲ. ಯಾಕೆಂದರೆ ಇದು ರಾಜಕಾರಣಿಗಳು ಇದ್ದಾರೆ, ಇದರಲ್ಲಿ ಕಾಂಗ್ರೆಸ್ ಪಕ್ಷದವರು ಇದ್ದಾರೆ, ಆದ್ದರಿಂದ ಇದಕ್ಕೊಂದು ರಾಜಕೀಯ ಆಯಾಮ ಇದೆ ಅನ್ನೋದು. ಸೊ ಅದರ ಜೊತೆಗೆ ಅದು ಮುಖ್ಯ ಉದ್ದೇಶ ಏನು ಅನ್ನೋದನ್ನು ರಾಹುಲ್ ಗಾಂಧಿ ವಿವರಿಸಿದರು. ತಾವು ಯಾಕೆ ಭಾರತ ಜೋಡೋ ಯಾತ್ರೆಯನ್ನು ಮಾಡ್ತಿದ್ದಾರೆ, ಅದಕ್ಕೆ ಉದ್ದೇಶ ಏನು, ಆ ಉತ್ತರ ಕೂಡ ಭಾಳ ಚೆನ್ನಾಗೇ ಇದೆ. ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ರಾಜಕಾರಣಿಗಳು ಮತ್ತು ಜನರ ನಡುವೆ ಒಂದು ಅಂತರ ಉಂಟಾಗಿದೆ ಅನ್ನುವ ಮಾತನ್ನು ಅವರು ಹೇಳಿದರು. ನನ್ನ ಉದ್ದೇಶ ಇದೆಯಲ್ಲ, ರಸ್ತೆಯಲ್ಲಿ ಹೋಗುವುದು ನನ್ನ ಉದ್ದೇಶ, ಜನರ ಹತ್ತಿರ ನಾನು ದೈಹಿಕವಾಗಿ ಜನರ ಹತ್ತಿರ ಇರಬೇಕು ಅನ್ನೋದು ನನ್ನ ಉದ್ದೇಶ. ಯಾಕೆಂದರೆ ಕಾರು, ಪ್ಲೇನ್ಗಳ ಮೂಲಕ ನಾನು ಹೋಗ್ಬೋದು, ಆದರೆ ಈ ಒಂದು ಸಂಪರ್ಕ ಸಾಧ್ಯ ಆಗಲ್ಲ. ಅದು ಇವತ್ತಿನ ರಾಜಕಾರಣಿಗಳು ಬಹುಮಟ್ಟಿಗೆ ಕಾರ್ಗಳಲ್ಲಿ, ಪ್ಲೇನ್ಗಳಲ್ಲಿ ಹೋಗ್ತಾರೆ, ಮುಖ ತೋರಿಸ್ತಾರೆ, ಭಾಷಣ ಹೊಡಿತಾರೆ, ಬರ್ತಾರೆ. ಸೊ ಇಂಥ ಸ್ಥಿತಿಯಲ್ಲಿ ನಾನು ಜನರ ನಡುವೆ ದೈಹಿಕವಾಗಿ ಹೋಗಬೇಕು, ಅಂತ. ಅದರ ಜೊತೆಗೆ ಇದಕ್ಕಿಂತ ಜನರ ಜೊತೆ ನಾನು ಹತ್ತಿರದ ಸಂಪರ್ಕ ಬೇರೆ ರೀತಿ ಸಾಧಿಸೋಕ್ಕಾಗಲ್ಲ. ಇದು ಸಾಮಾನ್ಯ ಜನರ ಜೊತೆ ನನಗೆ ಒಂದು ಹತ್ತಿರದ ಸಂಪರ್ಕವನ್ನು ಕೊಡುತ್ತೆ ಅಂತ. ಅದಕ್ಕಿಂತ ಭಾಳ ಮುಖ್ಯವಾಗಿ ಹೇಳಿದ್ದು, ನಾನು ಜನರನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ, ಜನರ ಜೊತೆ ಸಂಪರ್ಕಿಸುವುದಕ್ಕೆ ನನಗೊಂದು ಸಫರಿಂಗ್ ಬೇಕು. ಸಫರಿಂಗ್ ಅನ್ನುವ ಶಬ್ದವನ್ನು ಅವರು ಬಳಸ್ತಾರೆ. ಸಫರಿಂಗ್ ಅಂದರೆ ನೀವು ನೋವು ಅನ್ಬೋದು, ಇನ್ನೊಂದು ಅನ್ಬೋದು. ನಾನು ಸ್ವಲ್ಪ ಸಫರ್ ಆಗ್ತಿದ್ದೀನಿ, ಆವಾಗ ನನಗೆ ಜನರನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ನನಗೆ ಅನುಕೂಲ ಆಗುತ್ತೆ. ನಾನು ದೊಡ್ಡದು ಸಫರ್ ಮಾಡ್ತೇನೆ ಅಂತಲ್ಲ, ವಾಕ್ ಮಾಡ್ಕೋ ಮೂಲಕ ನಾನು ಸ್ವಲ್ಪ ಸಫರ್ ಆಗ್ತಿದ್ದೀನಿ. ಆ ಸಫರಿಂಗ್ನ ಅನುಭವ ಏನಿದೆಯಲ್ಲ ಅದು ನನಗೆ ಬಹಳ ಮುಖ್ಯವಾದದ್ದು. ಸೊ ನಾನು ಹೀಗೆ ಹೋಗುವಾಗ ಸಂವಹನ ಸುಲಭ ಆಗುತ್ತೆ. ನಾನು ನಡೀತಾ ಇರ್ತೀನಿ ರಸ್ತೆಯಲ್ಲಿ, ನಾನು ಸಫರ್ ಮಾಡ್ತಿರ್ತೀನಿ, ಅವರು ಬಂದು ಆವಾಗ ತಮ್ಮ ನೋವನ್ನು, ತಮ್ಮ ಸಫರಿಂಗನ್ನು ನನ್ನ ಜೊತೆ ಹಂಚಿಕೊಳ್ತಾರೆ. ಇದು ನನಗೆ ಬಹಳ ಗ್ರೇಟೆಸ್ಟ್ ಆಯಿತು. ನಾನು ಇದನ್ನು ಈ ಒಂದು ಯಾತ್ರೆಯಲ್ಲಿ ಪಡೆದುಕೊಂಡಿದ್ದೀನಿ ಅಂತ. ಅದರ ಜೊತೆಗೆ ಈಗ ನನಗೆ ಈ ಸಂವಹನದ ಲಾಭ ಏನು ಅಂತ ಗೊತ್ತಾಗ್ತಾ ಇದೆ ಅಂದರು ರಾಹುಲ್ ಗಾಂಧಿ. ಯಾಕಂದರೆ ನನ್ನ ಜನ ಬಂದು ನನ್ನ ಜೊತೆ ಮಾತನಾಡುವಾಗ ಅಲ್ಲೊಂದು ವೈಯಕ್ತಿಕವಾದ ಒಂದು ಸಂಬಂಧ ಏರ್ಪಡುತ್ತೆ. ಆ ವೈಯಕ್ತಿಕ ಸಂಬಂಧದ ಮೂಲಕ ಅವರು ನನ್ನವರಾಗ್ತಾರೆ. ಸೊ ಇದು ಭಾಳ ಭಾಳ ಸೂಕ್ಷ್ಮವಾಗಿ ಒಬ್ಬ ಆಲೋಚನೆ ಮಾಡುವ ವ್ಯಕ್ತಿ ಮಾತ್ರ ಇದನ್ನು ಹೇಳೋದಕ್ಕೆ ಸಾಧ್ಯ. ಅದಕ್ಕೂ ಅವರು ಇನ್ನೊಂದು ಉದಾಹರಣೆ ಕೊಟ್ಟರು, ಯಾಕೆ ಭಾರತ್ ಜೋಡೋ ಮತ್ತು ಈ ಜನಸಂವಹನ ಇದೆಯಲ್ಲ ಯಾಕೆ ಮುಖ್ಯ ಅನ್ನೋದಕ್ಕೂ ಭಾಳ ಹೇಳಿದ್ರು. ಎದುರುಗಡೆ ಇರುವಂಥ ಕ್ಯಾಮ್ರಾಗಳನ್ನು ತೋರಿಸಿ ಹೇಳಿದ್ರು, ಈ ಕ್ಯಾಮ್ರಾಗಳಿದೆಯಲ್ಲ ಅದರಲ್ಲಿ ಒಂದು ಡಿಸ್ಹಾನೆಸ್ಟಿ ಇದೆ. ಸೊ ಈ ಕ್ಯಾಮ್ರಾಗಳಲ್ಲಿ ಒಂದು ಡಿಸ್ಹಾನೆಸ್ಟಿ ಇದೆ, ಅದು ತಲುಪಿಸುವುದೇ ಬೇರೆ. ನೀವು ಅದರಲ್ಲಿ ಕೆಲವರು ವರದಿಗಾರರು ಹಾನೆಸ್ಟ್ ಆಗಿರ್ಬೋದು, ನಾನಿಲ್ಲ ಅಂತ ಹೇಳಲ್ಲ, ನಿಮ್ಮಲ್ಲಿ ಕೆಲವರು ಹಾನೆಸ್ಟ್ ಆಗಿರ್ಬೋದು. ಆದರೆ ಅದನ್ನು ಮೀರಿ ಆ ಸುದ್ದಿ ಬರಬೇಕಾದ್ರೆ ಅಲ್ಲಿ ಡಿಸ್ಹಾನೆಸ್ಟಿ ಇರುತ್ತೆ. ಆದರೆ ಜನರ ಜೊತೆ ನಾನು ಮಾತನಾಡುವಾಗ ಡಿಸ್ಹಾನೆಸ್ಟಿ ಅನ್ನೋದು ಇರೋದೇ ಇಲ್ಲ, ಅಲ್ಲಿ ಹಾನೆಸ್ಟಿ ಮಾತ್ರ ಇರುತ್ತೆ. ಸೊ ಜನರು ಇವತ್ತಿನ ಸಂದರ್ಭದಲ್ಲಿ ಜನ ನೋವಿನಲ್ಲಿದ್ದಾರೆ, ಅವರು ಸಫರ್ ಆಗ್ತಿದ್ದಾರೆ, ನಾನು ಹೋಗಿ ಸಫರ್ ಆಗ್ತಾ ಇದ್ದೀನಿ. ಸೊ ಜನರಿಗೆ ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ಜನರಿಗೆ ಏನು ಮಾಡಬೇಕು ಅಂತಿದೆಯೋ ಅದನ್ನು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅವರಿಗೆ. ಅದ್ರ ಜೊತೆಗೆ ತಾವು ಯುವಕರ ಜೊತೆ ಮಾತಾಡಿದ್ದನ್ನು ಅವರು ಹೇಳಿದರು. ಭಾಳಷ್ಟು ಜನ ನಾನು ಯುವಕರನ್ನು ಮಾತಾಡಿಸಿದೆ. ಸೊ ಅದರಲ್ಲಿ ಭಾಳ ಜನ ಅವರು ಕಾಲೇಜ್ಗಳಲ್ಲಿ ಅಲ್ಲಿ ಇಲ್ಲಿ ಓದ್ತಾ ಇದ್ದರು.
ಓದ್ತಾ ಇದ್ದೀವಿ ಅಂತ ಹೇಳಿದರು. ನಿಮಗೆ ಪದವಿ ದೊರಕಿದ ಮೇಲೆ ನಿಮಗೆ ಕೆಲಸ ಸಿಗುವ ಭರವಸೆ ಇದೆಯಾ ಅಂತ ಕೇಳಿದೆ. ಇಲ್ಲವೇ ಇಲ್ಲ, ನಮಗೆ ಕೆಲಸ ಸಿಗುವ ಭರವಸೆ ಇಲ್ಲ ಅಂತ ಹೇಳಿದ್ರು. ಇದರರ್ಥ ನಿರುದ್ಯೋಗ ಯಾವ ಹಂತದಲ್ಲಿ ಇದೆ ಅನ್ನೋದನ್ನು ಇದು ತೋರಿಸಿಕೊಡುತ್ತೆ ಅನ್ನೋ ಮಾತನ್ನು ಹೇಳಿದರು. ಜನರ ಮೂಲಭೂತ ಸಮಸ್ಯೆ ಇವತ್ತಿನ ಭಾರತೀಯರ ಸಮಸ್ಯೆ ಅಂದರೆ ಒಂದು ಈ ನಿರುದ್ಯೋಗ, ಇನ್ನೊಂದು ಪ್ರೈಸ್ ರೈಸ್. ಮಧ್ಯಮ ವರ್ಗ ಮತ್ತು ಕೆಳಮಧ್ಯಮದ ವರ್ಗದ ಜನ ಏನಿದ್ದಾರೆ ಅವರು ಬೆಲೆ ಏರಿಕೆಯ ಬಗ್ಗೆನೇ ಮಾತನಾಡ್ತಾರೆ, ಬೇರೆ ವಿಚಾರ ಮಾತನಾಡಲ್ಲ ಅಲ್ಲ. ಅದನ್ನು ನಾನು ಈ ಭಾರತ ಜೋಡೋ ಪಾದಯಾತ್ರೆಯ ಸಂದರ್ಭದಲ್ಲಿ ಕಂಡುಕೊಂಡೆ ಅನ್ನುವ ಮಾತನ್ನು ಕೂಡ ರಾಹುಲ್ ಗಾಂಧಿ. ನನಗೆ ಬಹಳ ಇಷ್ಟ ಆದದ್ದು ಸಫರಿಂಗ್ ಅಂತ ಅವ್ರು ಹೇಳಿದ್ರು. ಸಫರಿಂಗ್ ಬೇಕು ಅಂದರೆ ಸಾಮಾನ್ಯ ಜನ ನೋವಿನಲ್ಲಿರುವಾಗ ನಾವು ಸ್ವಲ್ಪ ನೋವನ್ನು ಅನುಭವಿಸಿ ನೋಡಬೇಕು ಅನ್ನುವ ಮಾತಿತ್ತಲ್ಲ, ಅದು ಬಂದದ್ದು. ಅದು ಒಬ್ಬ ರಾಜಕಾರಣಿ ಪ್ರಬುದ್ಧ ರಾಜಕಾರಣಿಯಾಗುವುದತ್ತ ಇಟ್ಟ ಹೆಜ್ಜೆ ಅಂತ ನನಗೆ ಅನ್ಸುತ್ತೆ. Yes, is moving towards that. ಅದರ ಜೊತೆಗೆ ಅವರು ಎದುರಿಸಿದ ರೀತಿ ಏನಿದೆ, ಮಾಧ್ಯಮಕ್ಕೆ ಏನು ಬೇಕೋ ಅದನ್ನು ತಲುಪಿಸಿದ್ರು, ಹಾಗೆಯೇ ಪ್ರಭುತ್ವಕ್ಕೆ ಏನು ಹೇಳಬೇಕು ಅದನ್ನು ತಿಳಿಸಿದ್ರು. ಈ ಹಲವು ವಿಚಾರಗಳ ಬಗ್ಗೆ ಅವರು ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಕರ್ನಾಟಕಕ್ಕೆ ಬಂದ ಹಾಗೆ ಅವರು ಮಾತನಾಡಿದ್ದು, ಯಾರು ಮುಂದಿನ ಮುಖ್ಯಮಂತ್ರಿ ಅನ್ನುವ ಪ್ರಶ್ನೆ ಬಂದಾಗ ಭಾಳ ಜಾಣತನದ ಉತ್ತರವನ್ನು ಕೊಟ್ಟರು. ಒಬ್ಬ ರಾಜಕಾರಣಿಗೆ ಅಂಥ ಜಾಣತನ ಬೇಕು. ಅವರು ಹೇಳಿದ್ರು, ಸೊ ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಕರ್ನಾಟಕದಲ್ಲಿ ಅತ್ಯುತ್ತಮ ನಾಯಕರಿದ್ದಾರೆ. ಸೊ ನಾವು ಬಹುಮತ ಬಂದರೆ, ಬಹುಮತ ಬಂದ ಮೇಲೆ ನಮ್ಮ ಕಾಂಗ್ರೆಸ್ನಲ್ಲಿ ಒಂದು ಪ್ರೊಸೆಸ್ ಇದೆ, ಆ ಮೂಲಕ ನಾಯಕರ ಆಯ್ಕೆ ಮಾಡ್ತೀವಿ ಅಂತ ಜಾಣತನದ ಉತ್ತರ ಕೊಟ್ಟರು. ಇನ್ನೊಂದು ಹೇಳಿಲ್ಲ. ಆದರೆ JDS ಜೊತೆಗಿನ ಒಂದು ಹೊಂದಾಣಿಕೆ ಸಾಧ್ಯನಾ ಅನ್ನುವ ಪ್ರಶ್ನೆಗೂ ಕೂಡ ಬಹಳ ಕುತೂಹಲಕರವಾದ ಉತ್ತರವನ್ನು ಕೊಟ್ಟರು. ಚುನಾವಣೆ ಆದ ಮೇಲೆ ಯಾವ ಪರಿಸ್ಥಿತಿ ಇರುತ್ತೋ ಆ ಪರಿಸ್ಥಿತಿಯ ಆಧಾರದ ಮೇಲೆ ತೀರ್ಮಾನ ತೆಗೆದುಕೊಳ್ಬೋದು ಅನ್ನುವ ಸೂಚನೆಯನ್ನು ಕೊಡ್ತಾ ಇನ್ನೊಂದು ಮಾತಾಡಿದ್ರು. ಈ ಬಗ್ಗೆ ನಾನು ಮಾತನಾಡಲ್ಲ, KPCC ಅಧ್ಯಕ್ಷರು ಇದ್ದಾರೆ, CLP ನಾಯಕರಿದ್ದಾರೆ, ಅವರನ್ನು ಕೇಳಿ JDS ಜೊತೆ ಹೊಂದಾಣಿಕೆ ಮಾಡ್ಕೋತೀವಿಲ್ಲ ಅಂತೇಳಿ ರಾಜ್ಯ ನಾಯಕರ ತಲೆ ಮೇಲೆ ತೀರ್ಮಾನದ ಜವಾಬ್ದಾರಿಯನ್ನು ಹಾಕ್ತಾರೆ. ಆದರೆ ಕ್ಲಿಯರಿಗೆ ಗೊತ್ತು, ಅವರು ಬಹುಮತ ಬರೆದಿದ್ದರೆ ಅಂತಹ ಒಂದು ಸನ್ನಿವೇಶದಲ್ಲಿ ಕಾಂಗ್ರೆಸ್ ಹೈಕಮಾಂಡೇ ತೀರ್ಮಾನ ತಗೊಳ್ಳುತ್ತೆ ಅನ್ನುವುದರಲ್ಲಿ ಯಾವುದೇ ಅನುಮಾನ ಬೇಕಾಗಿಲ್ಲ. ಕಾಂಗ್ರೆಸ್ ಅಧ್ಯಕ್ಷರ ಚುನಾವಣೆ ಸಂದರ್ಭದಲ್ಲೂ ಕೂಡ ಅವರು ಭಾಳ ಒಂಥರ ಜಾಣತನದ ಬ್ಯಾಟಿಂಗ್, ಡಿಫೆನ್ಸಿವ್ ಬ್ಯಾಟಿಂಗ್ ಅಂತಾರಲ್ಲ, ಅಂಥ ಒಂದು ಡಿಫೆನ್ಸಿವ್ ಬ್ಯಾಟಿಂಗನ್ನು ಮಾಡಿದ್ರು. ಸೊ ಯಾರು ಆಯ್ಕೆಯಾದರೂ ಕೂಡ ಅವರು ನೆಹರು ಫ್ಯಾಮಿಲಿಯ, ಅಂದರೆ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರ ರಿಮೋಟ್ ಕಂಟ್ರೋಲಲ್ಲಿ ಕೆಲಸ ಮಾಡಬೇಕಾಗತ್ತೆ ಅನ್ನುವ ಆರೋಪ BJPಗಿದೆ, ಅದಕ್ಕೇನಂತೀರಿ ಅಂದಾಗ ಅವ್ರು ಹೇಳಿದರು, ಈ ರೀತಿ ಹೇಳುವುದು ಆ ಇಬ್ಬರು ಅಭ್ಯರ್ಥಿಗಳಿಗೂ ಮಾಡುವ ಅವಮಾನ ಆಗುತ್ತೆ. ಸೊ ಅವರು ಸ್ವತಂತ್ರವಾಗಿ ಕೆಲಸ ಮಾಡ್ತಾರೆ ಅನ್ನೋ ಮಾತನ್ನು ಕೂಡ ಅವರು ರಾಹುಲ್ ಗಾಂಧಿ ಹೇಳಿದರು. ಇಡೀ ಪತ್ರಿಕಾಗೋಷ್ಠಿಯಲ್ಲಿ ಒಂದು ರೀತಿಯ ಸಂವಹನ ಭಾಳ ಅದ್ಭುತವಾಗಿತ್ತು ಅಂತ. ಈವನ್ನು ಹೊಸ ಎಜುಕೇಷನ್ ಪಾಲಿಸಿ ಬಗ್ಗೆ ತಾವು ಯಾಕೆ ವಿರೋಧ ಮಾಡ್ತೀವಿ ಅನ್ನೋ ಪ್ರಶ್ನೆಗೆ ಅವರು ಉತ್ತರ ಕೊಟ್ಟರು. ಯಾಕೆಂದರೆ ಈ ಒಂದು ಹೊಸ ಎಜುಕೇಷನ್ ಪಾಲಿಸಿ ಏನಿದೆ ಅದು ಇತಿಹಾಸವನ್ನು ತಿರುಚಿ ಹೇಳಲಾಗ್ತಾ ಇದೆ. ಅದ್ರ ಜೊತೆಗೆ ಅದು ಇಡೀ ಎಜುಕೇಷನ್ ಸಿಸ್ಟಮನ್ನು ಸೆಂಟ್ರಲೈಸ್ ಮಾಡ್ತಿದ್ದಾರೆ. ನಾವು ಡಿಸೆಂಟ್ರಲೈಸೇಷನಲ್ಲಿ ನಂಬಿಕೆ ಇದೆ, ಆಯಾಯ ರಾಜ್ಯಗಳು ಅವರವರ ಎಜುಕೇಷನ್ ಪಾಲಿಸಿಯನ್ನು ಇಟ್ಕೋಬೇಕು, ಆದರೆ ಇವರು ಸೆಂಟ್ರಲೈಸ್ ಮಾಡ್ತಿದ್ದಾರೆ ಅಂತ. ಅದಕ್ಕಿಂತ ಬಹಳ ಮುಖ್ಯವಾಗಿ ಅವರು ಹೇಳಿದ್ದು, ತಾವು ಯಾಕೆ ಈ ಯಾತ್ರೆ ಮಾಡ್ತಿದ್ದೀವಿ ಅನ್ನೋದು ಮೂರು ವಿಚಾರಗಳನ್ನ ಹೇಳಿದರು. ಒಂದು, ಹಿಂಸೆ ಮತ್ತು ದ್ವೇಷ ದೇಶದಲ್ಲಿ ಇವತ್ತು ತಾಂಡವವಾಡ್ತಾ ಇದೆ. ಸೊ ಈ ಹಿಂಸೆ ದ್ವೇಷ ಏನಿದೆ ಅದೇ ದೇಶವನ್ನು ಒಡೆಯುವುದು. ಇವತ್ತಿನ BJP ಮತ್ತು ಪ್ರಭುತ್ವ ಈ ಒಂದು ಹಿಂಸೆ ದ್ವೇಷವನ್ನು ಬಿತ್ತುವ ಮೂಲಕ ಅವರು ದೇಶವನ್ನು ಒಡಿತಾ ಇದ್ದಾರೆ. ನಾವು ದೇಶವನ್ನು ಒಡೆದಿಲ್ಲ ಕಾಂಗ್ರೆಸ್ನವರು. ಎಸ್ಪೆಷಲಿ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟವರು, ಬಲಿದಾನ, ಸಾವಿರಾರು ಕಾರ್ಯಕರ್ತರ ಬಲಿದಾನ ಆಗಿದೆ. ಸೊ ಅಂತಹ ಇತಿಹಾಸವನ್ನು ಇಟ್ಕೊಂಡು ಬಂದು ನಾವು ದೇಶವನ್ನು ಒಡಿತಿದ್ದೀವಿ ಅನ್ನೋದು ಮೂರ್ಖತನ ಅನ್ನುವ ರೀತಿ ಅವರು ಮಾತನಾಡಿದರು. ಈವನ್ನು ಬಹುತೇಕ ನಾಯಕರುಗಳು, ಕಾಂಗ್ರೆಸ್ ನಾಯಕರು ಹಲವರು ಬೇಲ್ ಮೇಲಿದ್ದಾರೆ, ಮತ್ತೊಂದು ಮೇಲಿದ್ದಾರೆ, BJP ಹೇಳ್ತಾ ಇದೆ ಅಂತ ಅಂದಾಗ ಅದು ಒಂದು ರಾಜಕೀಯ ವೆಪನ್ ಆಗಿ ಅವರು ಬಳಸ್ತಾ ಇದ್ದಾರೆ ಅಂಥೇಳಿ ಅದರ ಬಗ್ಗೆ ಹೆಚ್ಚಿನ ವಿವರವನ್ನು ರಾಹುಲ್ ಗಾಂಧಿ ನೀಡಲಿಲ್ಲ. ಸೊ ಅದು ಒಟ್ಟಾರೆಯಾಗಿ ಅವರ ಪತ್ರಿಕಾಗೋಷ್ಠಿ ಬಹಳ ಮುಖ್ಯವಾಗಿತ್ತು. ಅವರು ಇನ್ನೊಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದು, ಚೀನಾದ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು ಯಾರೊಬ್ಬರು ಕೇಳಿದ ಪ್ರಶ್ನೆ. ಸೊ ಈ ಚೀನಾ ಏನಿದೆ ಅದು ಭಾರತದ ಸುಮಾರು 1,000 ಸ್ಕ್ವೇರ್ ಕಿಲೋಮೀಟರ್ ಅಷ್ಟು ಸ್ಥಳವನ್ನು ಆಕ್ರಮಿಸಿದೆ ಚೀನಾ. ಸೊ ಅಂದರೆ ದೆಹಲಿಗಿಂತ ಸ್ವಲ್ಪ ಕಡಿಮೆ ಜಾಗ ಅದು, ಅಷ್ಟು ಜಾಗ ಆಕ್ರಮಿಸಿದೆ. ಸೊ ಆದರೆ ಈ ಬಗ್ಗೆ ಪ್ರಭುತ್ವ ಮಾತನಾಡ್ತಾ ಇಲ್ಲ. ಸಂಸತ್ನಲ್ಲಿ ಬಗ್ಗೆ ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡಲ್ಲ, ಇನ್ನೆಲ್ಲೂ ಮಾತನಾಡಲ್ಲ. ಪ್ರಧಾನಿಯವರು ಮಾತ್ರ ಒಂದು ಮಾತನ್ನು ಹೇಳಿದರು. ಅದು ಏನು ಅಂತ ಅಂದರೆ, ಭಾರತದ ಒಂದಿಂಚು ಜಾಗವನ್ನು ಚೀನಾ ಆಕ್ರಮಿಸಿಲ್ಲ ಅಂತ ಹೇಳಿದರು. ಆದರೆ ಇದರ ಅರ್ಥ ಏನಾಯಿತು ಅಂತಂದರೆ, ಈಗ ಚೀನಾ ಆಕ್ರಮಿಸಿದ ಭಾಗ ಚೀನಾದ್ದು ಅಂತ ಅವ್ರು ಕ್ಲೇಮ್ ಮಾಡ್ಕೋಬೋದು, ಪ್ರಧಾನಿಯವರು ಹೇಳಿದ್ದಾರೆ ಅಂತ. ಸೊ ಅದು ಭಾಳ ಸೆನ್ಸಿಟಿವ್ ಆದ ಒಂದು ಉತ್ತರವನ್ನು ಅವರು ಇದಕ್ಕೆ ಕೊಟ್ಟರು. ಸೊ ಇಡೀ ಪತ್ರಿಕಾಗೋಷ್ಠಿಯಲ್ಲಿ ಒಂದು ಕಾರ್ಡಿಯಲ್ ಆದ ಒಂದು ವಾತಾವರಣ ಇತ್ತು. ಸೊ ಮಧ್ಯೆ ಹಿಂಗೆ ಕನ್ನಡದ ಪ್ರಶ್ನೆಗಳನ್ನು ಜಯರಾಮ್ ರಮೇಶ್ ಅವರು ಏನು ಮಾಡ್ತಾಯಿದ್ರು, ಟ್ರಾನ್ಸ್ಲೇಟ್ ಮಾಡ್ತಾಯಿದ್ರು. ಅವರು ಮಧ್ಯದಲ್ಲಿ ಈ ಪ್ರಶ್ನೆಗಳನ್ನು ಪತ್ರಿಕಾಗೋಷ್ಠಿಯಲ್ಲೇ ಕರೆಯಲ್ವಲ್ಲ, ಅವ್ರ ಹತ್ರ ಹೋಗಿ ಕೇಳಿ ಅಂತ ಯಾವುದೋ ಒಂದು ಸಂದರ್ಭದಲ್ಲಿ ಅವರು ಅವ್ರಿಗೆ ಪ್ರಶ್ನೆಗಳನ್ನ ಕೇಳಿ ನಾವು ಉತ್ತರ ಕೊಡ್ತೀವಿ, ಪತ್ರಿಕಾಗೋಷ್ಠಿ ಮಾಡ್ತೀವಿ, ಅದಕ್ಕೆ ನಮಗೆ ಕೇಳ್ತಾ ಇದ್ದೀರಿ ಅನ್ನೋ ಅರ್ಥದಲ್ಲಿ ಜಯರಾಮ್ ರಮೇಶ್ ಮಾತಾಡಿದ್ರು. ಅವರ ಉದ್ದೇಶ ಬಹಳ ಸ್ಪಷ್ಟವಾಗಿತ್ತು. ಅವರ ಟಾರ್ಗೆಟ್ ಪ್ರಧಾನಿ ನರೇಂದ್ರ ಮೋದಿಯವರಾಗಿದ್ದರು. ಯಾಕೆಂದರೆ ಅವರು ಎಂದೂ ಪತ್ರಿಕಾಗೋಷ್ಠಿಯನ್ನು ಕರೆದಿಲ್ಲ. ನಾನು ಈ ದೇಶದ ಪ್ರಧಾನಿ ಪತ್ರಿಕಾಗೋಷ್ಠಿ ಕರೀತಾರೆ ಅಂತ ನಿರೀಕ್ಷೆ ಇಟ್ಕೊಂಡವನು, ಕರಿಬೇಕು. ಯಾಕಂದರೆ ಜನರ ಧ್ವನಿ ಇದೆಯಲ್ಲ, ಅದು ಪತ್ರಿಕಾಗೋಷ್ಠಿಯ ಮೂಲಕ ಪ್ರಭುತ್ವಕ್ಕೆ ತಲುಪುತ್ತೆ. ಪತ್ರಿಕಾಗೋಷ್ಠಿ ಕರೆದೇ ತಪ್ಪಿಸಿಕೊಂಡು ಹೋಗುವುದೇನಿದೆ ಅದು ಜನತಂತ್ರದ ಮೂಲ ಲಕ್ಷಣ ಅಲ್ಲ. ನೀವು ಪತ್ರಿಕಾಗೋಷ್ಠಿಯಲ್ಲಿ ಪತ್ರಕರ್ತರನ್ನೇ ಎದುರಿಸೋಕೆ ನಿಮ್ಗೆ ಸಾಧ್ಯ ಆಗಲ್ಲ ಅನ್ನುವ ಭಯ ಇದ್ದರೆ ಇನ್ನು ನೀವು ಎಷ್ಟು ಇಂಚಿನ ಎದೆ ಇಟ್ಕೊಂಡ್ರಿ, ಏನನ್ನೇ ಎದುರಿಸಬಲ್ಲರಿ ಅನ್ನುವ ಪ್ರಶ್ನೆ ಕೂಡ ಕೇಳಬೇಕಾಗುತ್ತೆ. ಸೊ ರಾಹುಲ್ ಗಾಂಧಿಯವರ ಇದುವರೆಗಿನ ಅವರ ಪ್ರವಾಸ, ಇವರ ಪಾದಯಾತ್ರೆ ಇದೆಯಲ್ಲ, ಅವರಿಗೆ ಸಂತೋಷ ಕೊಟ್ಟಿದೆ ಅನ್ನೋದು ಅವ್ರ ಬಾಡಿ ಲ್ಯಾಂಗ್ವೇಜಲ್ಲಿ ಗೊತ್ತಾಗ್ತಾ ಇತ್ತು. ಅವರು ಮಾತನಾಡುತ್ತಿದ್ದ ರೀತಿ, ಉತ್ತರವನ್ನು ಕೊಡುತ್ತಿದ್ದ ರೀತಿ, ಅದರ ಜೊತೆಗೆ ಅವರ ಒಳಗಡೆ ಇರುವ ನೋವು, ತಮ್ಮನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ, ತಮ್ಮ ಇಮೇಜನ್ನು ನಾಶಪಡಿಸಲಾಗ್ತಾ ಇದೆ, ನಾನು ಏನು ಅಲ್ಲವೋ ಅದು ನಾನು ಅಂಥೇಳಿ ಪ್ರತಿಬಿಂಬಿಸಲಾಗ್ತಾ ಇದೆ ಅನ್ನುವ ನೋವು ಹಲವು ಸಂದರ್ಭದಲ್ಲಿ ಹಲವು ಇದರಲ್ಲಿ ಅವರು ವ್ಯಕ್ತಪಡಿಸಿದರು. ಅದರಂತೆ ಮಾಧ್ಯಮ ಸಂಪೂರ್ಣವಾಗಿ ಹೇಗೆ ಸೇಲಾಗಿದೆ ಅನ್ನುವುದನ್ನು ಅವರು ಪತ್ರಕರ್ತರ ಮುಂದೆಯೇ ಹೇಳಿದರು. ನೀವು ಸಾವಿರಾರು ಕೋಟಿಯನ್ನು ವಿನಿಯೋಗಿಸಿ ನನ್ನ ಇಮೇಜ್ ನಾಶಪಡಿಸುವ ಮಾಧ್ಯಮಗಳನ್ನ ಬಳಸ್ಕೊಂಡು ನಡೀತಿದೆ ಅನ್ನೋ ಮಾತನ್ನು ರಾಹುಲ್ ಗಾಂಧಿ ಹೇಳಿದರು. ಅದರಂತೆ ಕ್ಯಾಮ್ರಾ, ಅದು ಭಾಳ ಮುಖ್ಯವಾದ್ದು. ಕ್ಯಾಮ್ರಾ ಏನಿದೆಯಲ್ಲ, ಈ ಕ್ಯಾಮ್ರಾದಲ್ಲಿ ಡಿಸಾನೆಸ್ಟಿ ಇದೆ. ಈ ಬಗ್ಗೆ ಮಾಧ್ಯಮಗಳು ಯೋಚನೆ ಮಾಡಬೇಕು. ಕ್ಯಾಮ್ರಾ ನೈಜವಾದದ್ದನ್ನು ತಲುಪಿಸ್ತಾ ಇಲ್ಲ, ಕ್ಯಾಮ್ರಾ ಸುಳ್ಳನ್ನು ತಲುಪಿಸ್ತಾ ಇದೆ, ಕ್ಯಾಮ್ರಾ ತಿರುಚಿದ್ದನ್ನು ತಲುಪಿಸ್ತಾ ಇದೆ ಅನ್ನೋ ಅರ್ಥದಲ್ಲಿ ರಾಹುಲ್ ಗಾಂಧಿ ಮಾತನಾಡಿದ್ರು. ಇನ್ನು ಕರ್ನಾಟಕದಿಂದ ಅವರು ಮುಂದೆ ಏನು ಆಂಧ್ರ ಮತ್ತು ಮಹಾರಾಷ್ಟ್ರಕ್ಕೆ ಹೋಗ್ತಾರೆ. ಅದಕ್ಕೂ ಮೊದಲು ಇನ್ನೊಂದು ಪತ್ರಿಕಾ ಮಾಸ್ಟರ್ ಮಾಡ್ತಾರೋ ಗೊತ್ತಿಲ್ಲ. ಯಾಕೆಂದರೆ ಇದುವರೆಗೆ ಅವರು ಎರಡು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದು, ಒಂದು ಕೇರಳದಲ್ಲಿ ಮತ್ತು ತಮಿಳುನಾಡಿನಲ್ಲಿ. ಈಗ ಇನ್ನೊಂದು ಮೂರನೇ ಪತ್ರಿಕಾಗೋಷ್ಠಿ ಅದು ನೆಕ್ಸ್ಟ್ ಮಾಡ್ತಾರೆ ಇಲ್ಲ ಗೊತ್ತಿಲ್ಲ. ಆದರೆ ಈ ಒಂದು ಪತ್ರಿಕಾಗೋಷ್ಠಿ ಒಟ್ಟಾರೆಯಾಗಿ ರಾಹುಲ್ ಗಾಂಧಿಯವರನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಪೂರಕವಾಗಿತ್ತು. ಆದರೆ ಈ ಪತ್ರಿಕಾಗೋಷ್ಠಿ ಎಷ್ಟು ವಿವರಗಳು ಯಾವ್ಯಾವ ಮಾಧ್ಯಮದಲ್ಲೂ ಬರುತ್ತೋ ಗೊತ್ತಿಲ್ಲ. ಯಾಕೆಂದರೆ ಕ್ಯಾಮ್ರಾಗಳು ಇಂದು ಡಿಸ್ಆನೆಸ್ಟ್ ಆಗಿವೆ. ಆನೆಸ್ಟಿ ಅನ್ನೋದು ಕ್ಯಾಮ್ರಾದ ಮುಂದೆ ಇಂದ ಹಿಂದೆಯೂ ಇಲ್ಲ, ಎಲ್ಲೂ ಇಲ್ಲ ಅನ್ನೋ ಸ್ಥಿತಿ ಇದೆ. ಎನಿವೆ, ಇದು ಇವತ್ತಿನ ಪ್ರೈಮ್ ನ್ಯೂಸ್ ಸುದ್ದಿ ವಿಶ್ಲೇಷಣೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ. ನಮಸ್ಕಾರ.